ಇದು ಪ್ರಿಯಾ ಕೂತ್ಕೊಳ್ಳುವಂಥ ಸೀಟು. ಈ ಜಾಗದಲ್ಲಿ ಕೂತ್ಕೊಳ್ತಾರೆ ಇಲ್ಲಿ. ಇದು ಫ್ರಂಟ್, ಅಂದರೆ ರಾಮು ಅವರು ಕೂತ್ಕೊಳ್ತಕ್ಕಂಥ ಜಾಗ. ಇದು ನಮ್ಮ ಸೀತಮ್ಮ ಕೂತ್ಕೊಳ್ತಕ್ಕಂಥ ಒಂದು ಚೇರು ವೀಕ್ಷಕರು, ಇದೇ ಚೇರು ಅದು. ಈಗ ಆ ಚೇರ್ ಮೇಲೆ ನಾನು ಕೂತ್
ನಂಗೆ ಯಾವ ಒಳ್ಳೆ ರೀಲ್ಸ್.
ಇದು ಪ್ರಿಯಾ ಕೂತ್ಕೊಳ್ಳುವಂಥ ಸೀಟು. ಈ ಜಾಗದಲ್ಲಿ ಕೂತ್ಕೊಳ್ತಾರೆ ಇಲ್ಲಿ. ಇದು ಫ್ರಂಟ್, ಅಂದರೆ ರಾಮು ಅವರು ಕೂತ್ಕೊಳ್ತಕ್ಕಂಥ ಜಾಗ. ಇದು ನಮ್ಮ ಸೀತಮ್ಮ ಕೂತ್ಕೊಳ್ತಕ್ಕಂಥ ಒಂದು ಚೇರು ವೀಕ್ಷಕರು, ಇದೇ ಚೇರು ಅದು. ಈಗ ಆ ಚೇರ್ ಮೇಲೆ ನಾನು ಕೂತ್ಕೊಂಡು.
ನಂಗೆ ಯಾವ ಒಳ್ಳೆ ರೀಲ್ಸ್.